ಅನ್ನದಾತನಿಗೆ ಅವಮಾನ ಪಂಚೆ ಹಾಕಿ ಮಾಲ್ಗೆ ಬಂದಿದ್ದಕ್ಕೆ ನೋ ಎಂಟ್ರಿ ಅನ್ನದಾತನಿಗೆ ಇದೆಂತಹ ಅಪಮಾನ ಪಂಚೆ ಹಾಕಿಕೊಂಡು ಬಂದಿದ್ದಕ್ಕೆ ರೈತನನ್ನು ಒಳಗೆ ಬಿಡದ ಜಿಟಿ ಮಾಲ್ ಸಿಬ್ಬಂದಿ ಬೆಂಗಳೂರಿನ ಮಾಗಡಿ ರಸ್ತೆ ಜಿಟಿ ಮಾಲ್ನಲ್ಲಿ ನಡೆದ ಘಟನೆ ಹಾವೇರಿ ಮೂಲದ ನಾಗರಾಜ್ ತಮ್ಮ ತಂದೆ ತಾಯಿಯನ್ನು ಜಿಟಿ ಮಾಲ್ಗೆ ಇಂದು ಸಂಜೆ ಸಿನಿಮಾ ತೋರಿಸಲು ಕರೆದುಕೊಂಡು ಹೋಗ್ತಾ ಇದ್ರು ಮಾಲ್ಗೆ ಪ್ರವೇಶ ದ್ವಾರದಲ್ಲಿ ಸಿಬ್ಬಂದಿ ಪಂಚೆ ಹಾಕಿದ್ದಾರೆ ಅನ್ನೋ ಕಾರಣಕ್ಕೆ ಅವರನ್ನು ಮಾಲ್ ಒಳಗೆ ಪ್ರವೇಶ ಮಾಡಲು ಬಿಡಲಿಲ್ಲ ಬೆಂಗಳೂರಿನಲ್ಲಿ ಏನಾಗ್ತಾ ಇದೆ ಅಂತ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ ಎಂತೆಂತ ವಿಚಿತ್ರ ಘಟನೆಗಳು ನಡೆಯುತ್ತಿವೆ ಇಬ್ಬರು ನಮ್ಮ ತಂದೆ ನಾವು ಸಿಟಿ ಮಾಲ್ಗೆ ಸಿನಿಮಾ ನೋಡಕ್ಕೆ ಬಂದಿದ್ದೀವಿ 6 ಗಂಟೆ ಕಾದಿದೀವಿ ಈ ಸೆಕ್ಯೂರಿಟಿ ಏತರ ಇವರು ಪಂಚೆ ಹಾಕೊಂಡವ್ರೆ ನಾವು ಅಲೋ ಮಾಡಲ್ಲ ಅಂತ ಪಂಚೆ ತೋರ್ಸೋ ಕ್ಯಾಮೆರಾ ತೀಚು ಪಂಚೆ ಹಾಕೊಂಡಿರೋರು ಅಲೌ ಮಾಡಿಲ್ಲ ಅಂದ್ರೆ ಇವರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ ಅಲೌ ಸೆಕ್ಯೂರಿಟಿ ಕೇಳಿದ್ರು ಅವರು ಹೇಳ್ತಾರೆ ಇಲ್ಲ ಸರ್ ನಮ್ಗೆ ಅಲೋ ಮಾಡಲ್ಲ ನಮಗೆ ರೂಲ್ಸ್ ಇದೆ ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವರು ಮೀಡಿಯಾದ ಅಂತಂದ್ರೆ ನೀವೇನರ ಇದ್ರು ಅಲ್ಲಿ ಮಾತಾಡ್ತಾಳಿ ಅಂತ ನಾವು ಈಗ ಎಷ್ಟು ಗಂಟೆ ಬಂದಿದ್ದೀವಿ ನಾನು ಆರು ಗಂಟೆಗೆ ಬಂದಿದ್ದು ಆರು ಗಂಟೆಗೆ ಬಂದಿದ್ದು ಆರೂವರೆ ಹೋಗ್ತಾ ಇದ್ದೆ ಬಿಟ್ಟಿಲ್ಲ ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು ನನಗೆ ಅಲೋ ಇಲ್ಲ ಸರ್ ನಾವು ಅಲೋ ಮಾಡೋಕ್ಕಾಗಲ್ಲ ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ ಇಲ್ಲ ಸರ್ ನಾವು ಅಲೋ ಮಾಡಲ್ಲ ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ ಅವ್ರನ್ನ ಪಂಚೆ ಹಾಕೋ ಪಂಚೆ ಹಾಕೋಣಂದ್ರೆ ಅಲೋ ಮಾಡಲ್ಲ ಅಂತಂದು ಹೇಳಿದ್ದು ಹಾಕೊಂಡ್ರೆ ಮಾಡಲ್ಲ ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತ

ಮಾಡ್ತೀನಿ ಅಲ್ಲ ನಮಗೆ ನಮ್ಮ ತಂದೆ ತಾಯಿನ ಆನ್ಲೈನ್ ಕರ್ಕೊಂಬಂದು ಸಿನ್ಮಾ ನೋಡಬೇಕಂತ ಆಸೆ ಇರುತ್ತೆ ಸಿನ್ಮಾ ಅಂತಿಸ್ಬೇಕಂತ ಆಸೆ ಇರುತ್ತೆ ಇವರು ಪಂಚಾಯತ್ ಅಲೋ ಮಾಡಿಲ್ಲ ಅಂದ್ರೆ ಅವ್ರಿಗೆ ಹೆಂಗೆ ಈಗ ಪ್ಯಾಟಕ್ಸ್ ಬರೋಕ್ಕಾಗತ್ತಾ ಸರಿ ಅವ್ರ ಮಾತಾಡಿರೋದು ಪ್ರೂಫ್ ಏನಾರು ಇದೆಯಾಣ್ಣ ಅದು ಅವ್ರ ಸೆಕ್ಯೂರಿಟಿ ಯಾರೂ ಮಾತಾಡಿರೋದು ಸೆಕ್ಯೂರಿಟಿ ಸಂಪ್ರೈಸರ್ ಮಾತಾಡಿರೋದೈತೆ ಅವ್ನು ಕರೆಕ್ಟಾಗಿ ಮಾತಾಡ್ತಾಯಿಲ್ಲ ಅವನು ನಾನು ಹೇಳಲ್ಲ ನಾನು